ಇದು ಹಸಿರು ಮೇವು ಅಂದ್ರೆ ನೀವು ಕೆಲವೊಂದು ಹಸಿರು ಮೇವದೊಳಗೆ ಕೊಡೋ ಇಲ್ಲಾರಂತ ಅಂಶ ಪ್ರೋಟೀನ್ ಅನ್ನ ಇದು ನಿಮ್ಗೆ ಇದು ಮಾಡುತ್ತೆ.
ಹಾಂ ರೀ. ಹಾಂ ರೀ. ಅಜುಲಾದಾಗ.
ಅಜೋಲದ ಎಸ್ಪೆಷಲಿ ಹಿಂಡೂ ದನಗಳಿಗೆ ಕೊಬ್ಬಿನಾಂಶ, ನಾರಿನಾಂಶ ಜಾಸ್ತಿ ಇರುವಂತ ಇದು ಇದು ಇದರಿಂದ ಹಾಲಿನ ಇಳುವರಿ ಸ್ವಲ್ಪ ಜಾಸ್ತಿ ಆಗುತ್ತೆ, ಜಾಸ್ತಿ ಇರುತ್ತೆ ಬರುತ್ತೆ.
ಹಾಂ ರೀ. ಜಾಸ್ತಿ ಬರುತ್ತೆ, ಮೇವಿನಕಿಂತನೂ ಜಾಸ್ತಿ ಬ ಬರ್ತದೆ.
ಅದು ಕೆಲವೊಂದು ಪ್ರೋಟೀನ್ ಅದರೊಳಗೆ ನಮ್ಮ ಸಿಗ ದನಗಳಿಗೆ ಜಾನುವಾರು ಸಿಗಲಾರ್ದಂತ ಇದು ಕೊಬ್ಬಿನಾಂಶ ನಿಮ್ಗೆ
ಸಾಮಾನು ಜಾಸ್ತಿ ಮಾಡಲ್ಲಲ್ರಿ ಅಜುಲ, ಈ ಭಾಗದಾಗ ಜಾಸ್ತಿ ಮಾಡಕ್ ಹೋಗಲ್ಲ.
ಮಾಡಕ್ ಹೋಗಲ್ಲ. ಆಕ್ಚುಲಿ ಮಾಡಿದ್ರೆ ಮಾಡೋದು ಒಳ್ಳೇದು.
ಆಲ್ಮೋಸ್ಟ್ ಆಲ್ ಡೈರಿ ಇದ್ದವ್ರು ಅಷ್ಟೇ ಮಾಡ್ತಾರೆ,
ಹಾ
ಹಾಂ ರೀ, ಮಾಡಕ್ ಹೋಗಲ್ಲ,
ಮನಿ ಒಳಗೆ ಮಾಡಕ್ ಹೋಗೋದಿಲ್ಲ.
ಹಾ
ಮೇಂಟೆನೆನ್ಸ್ ಭಾಳ ಆಗುತ್ತೆ.
ಭಾಳ ಐತ್ರಿ.
ಹಿಂಡು ದನ ಅಷ್ಟೇ ಅಂತಲ್ಲ, ನಾರ್ಮಲ್ ದನ ತಿನ್ನಿಸ್ಬೋದು. ಏನ್ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಲುವಾಗಿ ಇದು ಮಾಡ್ಬಿಟ್ರೆ ಇನ್ನೂ ನಮ್ಮ ರೈತರಿಗೆ, ನಮ್ಮ ಇವ್ರಿಗೆ ಇನ್ನೂ ಅದರ ಬಗ್ಗೆ ಅಷ್ಟು ಒಂದು ಇದು ಇಲ್ಲ. ನಾವು ಎಷ್ಟು ಸಾಧ್ಯ ಆಗುತ್ತೆ ನಮ್ಮ ಡೈರಿಯಿಂದ, ನಮ್ಮ ಯೂನಿವರ್ಸಿಟಿ ಡೈರಿಯಿಂದ ಬಂದು ದೊಡ್ಡ ಪ್ರಮಾಣದಾಗ ನಾವು ಅಜೋಲ ಮಾಡಿದ್ದೀವಿ.
ಹ್ಞೂ ಹ್ಞೂ
ಯಾರೇ ರೈತರು ಬಂದು ಬೇಕಾದ್ರೆ ಬಂದು ಅದ್ರ ಮಾಹಿತಿ ಪಡ್ಕೊಂಡು ಡೆಮೋ ನೋಡ್ಕೊಂಡು ಹೋಗ್ಬೋದು.
ಹೌದಲ್ರಿ,
ಸುಮಾರು ಒಂದು ಇಪ್ಪತ್ತು ಗುಂಟೆ ಅಥವಾ ಒಂದು ಅರ್ಧ ಎಕರೆಯಷ್ಟು ನಾವು ಇದು ಮಾಡಿದ್ದೀವಿ ಒಂದು.
ಮಾಡಿದ್ರಿ.
ಹಾಂ.
ಎಲ್ಲ ನಮಸ್ಕಾರ, ಕೃ- ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸ್ವಾಗತ. ನಾನು Akash Sugar, B S C agri honours ನಾಲ್ಕನೇ ವರ್ಷದ ವಿದ್ಯಾರ್ಥಿ. ಈಗ ನಮ್ಮಲ್ಲಿ ಕೃಷಿ ಅಂದರೆ ಕೃಷಿಯಲ್ಲಿ ಎನಿಮಲ್ ಸೈನ್ಸ್ ಡಿಪಾರ್ಟ್ಮೆಂಟು ಸಮಗ್ರ ಮೇಕೆ ಮತ್ತು ಕೋಳಿ ಸಾಕಾಣಿಕೆ ಹೆಂಗೆ ಮಾಡ್ಬೇಕು. ಫಸ್ಟ್ ಮೇಲೆ ಸ ಅಂದರೆ ಎರಡು ಟೈಪು, ತಳಗೆ ಕೋಳಿ ಮೇಲೆ ಕುರಿ ಮಾಡ್ಬೇಕು. ಕುರಿ ಇದು ಬಂದು ಅದೆಲ್ಲ ಎಲ್ಲ ತಳಗೆ ಕೋಳಿ ಮೇಯ್ತದೆ. ಕೋಳಿಯಿಂದ ಇದು ಪ್ರಾಫಿಟ್ ಅಂದ್ರೆ ಕಡಿಮೆ ಖರ್ಚಿನಲ್ಲಿ ಪ್ರಾಫಿಟ್ ಎರಡು ಆಗುತ್ತೆ ಇದ್ರದ್ದು ಎರಡು.
ಹಾಂ ಸರ್. ಹಾಂ ರೀ
ಮತ್ತು ಇದು ಮಾಹಿತಿ ಮಾಹಿತಿ ಹೊಸ್ಮಾನ್ ಬದಿ ಎಲ್ಲ ವೆರೈಟಿ ವೆರೈಟಿ ಬೆಳಿಬೋದು. ಆ ವೆರೈ ಆ ಬ್ರೀಡಿಂಗ್ ಮಾಡಿ ಚಲೋ ಪ್ರಾಫಿಟ್ ಆಗಿ ರೈತರಿಗೆ ಹೆಲ್ಪ್ಫುಲ್ ಆಗತ್ತೆ ಇದ್ರ ಮಾಹಿತಿ.
ಸರ್. ಮತ್ತೆ ಈ ಕಡೆ ಸೈಡ್.
ಈ ಕಡೆ ಇದು ಸೈಲೇಜ್ ರಸ ಅಂದ್ರೆ ಈಗ ರಸಮೇವು ರಸಮ್ ಈಗೆಲ್ಲ ಸ್ಟಾಪ್ ಮಾಡ ಅಂದ್ರೆ ಈಗ ಕಟ್ ಮಾಡಿ ಅದು ಹೆಂಗೆ ಪ್ಯಾಕ್ ಮಾಡ್ಬೇಕು. ಈಗ ಬೇಸಿಗೆಯಲ್ಲಿ ಸಿಗಲ್ಲ ಸರ್ ಮೇವು, ಅದು ಹೆಂಗೆ ಸ್ಟಾಪ್ ಮಾಡಿ ಇದು ಕಲೆಕ್ಟ್ ಮಾಡಿ ಇದು ಹಾಕೋದು.
ಹಾಂ ರೀ.
ಆಮೇಲೆ ಮಳೆ ಬಂದಾಗೆಲ್ಲ ಪ್ರಿಪೇರ್ ಮಾಡ್ಬೇಕು ಇದೆಲ್ಲ ಸರ್, ಅಂದ್ರೆ ತೊಯ್ಲಾರ್ದಂಗೆ ಅದು ಇದು ಸ್ಟೋರ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ಎಷ್ಟು ವರ್ಷ ಆದರೂ ಸ್ಟೋರ್ ಮಾಡಿ.
ಅದು ಅದು ಬಂಕರ್ ಅಷ್ಟೇ.
ಹಾಂ, ಇದು ಇದು ಹೈಟಿಗೆ sir sir ten feet dip ಮಾಡ್ಬೇಕು.
ಹ್ಞೂ
ಇದು ಸೈಲೇಜ್ ಅಂದ್ರೆ ಸ್ಟೆಪ್ ವೈಸ್ ಮಾಡ್ಕೋತ ಹೋಗ್ಬೇಕು, ಹೊಟ್ಟೆಕೊಳ್ಳಲ್ಲ.
ಹಾಂ ಹಾಂ ಇಲ್ಲ
ಈಗ ಬೇಕಂದ್ರೆ ಈಗ ಒಣಮ ಹಾಕ್ರೆ ಅದು ಹಾಕಕ್ ಬರ್ತೈತೆ ಕುರಿ ಈ ಮೇವು ಇಲ್ಲಾರ್ದು.
ಸರ್, ಯಾವ ರೀತಿ ಲಾಭ ಆಗುತ್ತದ ಅದು ಮೇಕೆ ಮತ್ತು ಕೋಳಿ ಮಾಡಿದ್ರೆ?
ಹಾಂ ಸರ್, ಈಗ ಮೇಕೆ ಮೇಕೆದ್ ಬಂದ್ರ ಈಗ ಒಂದ ನೋಡ್ತಾರೆ ಸರ್. ಮೇಕೆದ್ ಬಂತಂದ್ರೆ ಈ ತತ್ ಕೋಳಿದು ತತ್ತಿದು ಪ್ರಾಫಿಟ್ ಆಗುತ್ತೆ ಸರ್.
ಹಾಂ ರೀ.
ಮೇಕೆ ಬಂತಂದ್ರೆ ಈಗ ಕುರಿ ಅಂದ್ರೆ ಒಂದ್ ಮರಿ ಮಾಡಿ ಅದು ಪ್ರಾಫಿಟ್ ಹೆವಿ ಆಗುತ್ತೆ ಸರ್.
ಹಾಂ ರೀ.
ಅಂದ್ರೆ ಒಂದು ಅಂದ್ರೆ ಕಡಿಮೆ ಖರ್ಚಿನಲ್ಲಿ ಎರಡು ಲಾಭ ಆಗುತ್ತೆ ಸರ್.
ಅಂದ್ರೆ ಜಾಗ ವೇಸ್ಟ್ ಆಗಲ್ಲ ಎರಡು.
ಇಲ್ಲ ಸರ್, ಹಾ ಎರಡು ಹಾ ಎರಡು ಆಗುತ್ತೆ ಸರ್. ಈಗ ಬೇರೆ ಕೋಳಿ ಒಂದು ಮತ್ತು ಕುರಿ ಒಂದು ಸಪ್ರೇಟ್ ಮಾಡಿದ್ರೆ ಜಾಗ ಜಾಸ್ತಿ ಆಗುತ್ತೆ, ಬಟ್ ಇದರಲ್ಲಿ ಎರಡು ಮಾಡ್ಬೋದು ಸರ್.
ಹ್ಞೂ ಹ್ಞೂ ಹಾಂ, ಎರಡು ಒಂದೇ ಜಾಸ್ತಿ.
ಕಡಿಮೆ ಜಾಗಿನಲ್ಲಿ ಜಾಸ್ತಿ ಪ್ರಾಫಿಟ್ ಬರುತ್ತೆ. ಹಾಂ, ಇದು ಎರೆಹುಳ ಗೊಬ್ಬರ ಸರ್.
ಮತ್ತು ಸರ್ ಈ ಕಡೆ? ಹಾಂ ಸರ್, ಹೇಳಿ ಮಾಹಿತಿ.
ಈಗ ಸ- ಎರೆಹುಳ ಗೊಬ್ಬರ ತಯಾರು ಮಾಡಕ್ಕೆ ಫಸ್ಟಿಗಿಂದ ಎಲೆಗಳು ಫಸ್ಟಿಗೆ ತ ಡಿಪ್ ಮಾಡೋದು ಸರ್.
ಹಾಂ ರೀ.
ಆಮೇಲೆ ಫಸ್ಟಿಗೆ ಎಲೆ ಹಾಕೋದು, ಆಮೇಲೆ ಕೃಷಿ ತ್ಯಾಜ್ಯ ವೇಸ್ಟೇಜ್ ಇರ್ತದೆ ಕಸ ಅದೆಲ್ಲ ಹಾಕಿ, ಆಮೇಲೆ ಸಗಣಿ ಗೊಬ್ಬರ ಹಾಕು, ಆಮೇಲೆ ಹುಲ್ಲು ಮ್ಯಾಲೆ ಹುಲ್ಲಿನ ಹೊದ್ಕಿ ಈಗ ಪ್ಯಾಡಿ ಹಸ್ಕತ್ ಇರ್ತೈತ್ರಿ, ಅದೆಲ್ಲ ಹಾಕಿ ಕೊಳಿಸ್ಬೇಕು ಸರ್.
ಹಾಂ ಹಾಂ ರೀ. ಹಾಂ ರೀ.
ಅದು ಗೊಬ್ಬರ ಆದಂಗೆ ಗಿಡಕ್ಕೆ ಹಾಕಬೇಕು ಎರೆಹುಳ ಗೊಬ್ಬರ.
ಆ ಕಡೆ ಹಿಂದೆ.
ಸಮಗ್ರ ಮೇಕೆ ಮತ್ತು ಕೋಳಿ ಸಾಕಾಣಿಕೆ. ಇಲ್ಲಿ ಮ್ಯಾಲೆ ಗೋಟಿಂಗ್ ಸರ್ ಸಿಸ್ಟಮ್.
ಹಾಂ ರೀ. ಈ ಕಡೆ
ಇಲ್ಲಿ ಮ್ಯಾಲ್ ಗೋಟಿಂಗು ಮತ್ತು ಇಲ್ಲಿ ಕೆಳಗೆ ಕೋಳಿ, ಅಂದ್ರೆ ಆ ಈ ಸೈಡು ಮತ್ತೆ ದನಗಳು.
ಅದು ಆ ಸೈಡು
ಅಂದ್ರೆ ಕಡಿಮೆ, ಹಾ ಸರ್, ಕಡಿಮೆ ಖರ್ಚಿನ ಮೂರು ಆಗುತ್ತೆ ಇದ್ರಲ್ಲಿ.
ಅಂದ್ರೆ ಮೂರು ಒಮ್ಮೆ ಆಗ ಮೂರು ಆಗ್ತವೆ. ಹಾಂ ಹಾಂ
ಇದ್ರಲ್ಲಿ ಎರಡು, ಇದು ಸ್ವಲ್ಪ ಜಾಸ್ತಿ ಜಾಗ ಬೇಕು, ಮೂರು ಆಗ್ಬಿಡುತ್ತೆ ಇದ್ರಲ್ಲಿ.
ಹಾಂ ಹಾಂ ಇದು ಮತ್ತೆ
ಇದ್ರಲ್ಲಿ ಪ್ರಾಫಿಟ್ ಐತೆ ಸರ್ ಇದು. ಆ ಇದು ಅಂದ್ರೆ ದನಗಳು ಮೋತಿಯಿಂದ ಮೋತಿಗೆ Tail to tail system ಅಂತ ನಾವು ಫೇಸ್ ಟು ಫೇಸ್ ನಮ್ಮ ಕಡೆ ಇದೆ.
ಹಾಂ sir. ಹಾಂ
ಇನ್ನೊಂದು ಟೇಲ್ ಟು ಟೇಲ್ ಸಿಸ್ಟಮ್ ಅಂತ ಬರ್ತದೆ. ಇದು ಫೇಸ್ ಟು ಫೇಸ್. ಈ ಮಕ್ಕ ಇಲ್ಲಿ ಮೇ ಹೋಗೋದು, ಇಲ್ಲಿ ಮೈ.
ಸೊ ಇದರಿಂದ ಲಾಭ ಏನಾಗುತ್ತೆ ರೈತರಿಗೆ?
ಅಂದ್ರೆ ಇದ್ರ ರೈತರ ಅಂದ್ರೆ ಈಗ ಡ್ರೈನೇಜ್ ಸಿಸ್ಟಮ್ ಎಲ್ಲ ಹೊರಗೆ ಹೋಗುತ್ತೆ ಸರ್.
ಹಾಂ ರೀ.
ಇದು ಒಮ್ಮೆ ಏಕಟ ಒಮ್ಮೆಗೆ ಹಾಕ್ಬೋದು ಸರ್. ಅಂದ್ರೆ ಲಾರ್ಜ್ ಕ್ವಾಂಟಿಟಿ ಇರ್ತೈತೆ.
ಅಂದರೆ ಮೇವು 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 ಎಷ್ಟಾಗಲ್ಲ, ಮೇವು ಎಷ್ಟು?
ಹಾಂ ಸರ್, ಮೇ ವೇಸ್ಟ್ ಆಗಲ್ಲ ಸರ್. ಇಲ್ಲಿ ಮುಂದೆ ಹಾಕಿ ಡೈರೆಕ್ಟ್, ಇಲ್ಲಿ ಮೇಲೆ ಹಂಗೆ ಡೈರೆಕ್ಟ್ ಇದು ಡ್ರೈನೇಜ್ ಹೊರಗೆ ಹೋಗುತ್ತೆ.
ಹ್ಞೂ ಹ್ಞೂ
ಅದ್ರ ಅಪೋಸಿಟ್ ಅಲ್ಲಿ ಫೇಸ್ ಟು ಫೇಸ್ ಐತಿ, ಇಲ್ಲಿ ಟೇಲ್ ಟು ಟೇಲ್ ಬಾಲಿಂದ ಬಾಲೆ ಕಡೆ. ಅಂದ್ರೆ ಇದು ಅಂದ್ರೆ ಇದು ದೌಡ್ ಹಿಂಡಿ ಬೆಳಕ ಇದೆಲ್ಲ ಒಮ್ಮಿಲ್ಲ ಆಗತ್ತೆ ಸರ್.
ಡಿಪ್ ಡಿಫ್ರೆನ್ಸ್ ಏನಾಗುತ್ತೆ ರೀ ಅದಕ್ಕೆ ಇದಕ್ಕೆ?
ಇದು ಇದು ಈಸಿ, ಯಾಕಂದ್ರೆ ಇಲ್ಲಿ ಬರುತ್ತೆ ಸರ್, ಅದ ಆ ಕಡೆ ಮೇವು ಹಾಕ್ಬೋದು, ಈ ಕಡೆ ಡ್ರೈನ್ ಸಿಸ್ಟಮ್ ದೌಡ್ ಹೋಗ್ಬಿಡುತ್ತೆ ಎಲ್ಲ ಹೊರಗೆ.
ಹ್ಞೂ ಹ್ಞೂ
ಈಗ ಎಂಡಿಗೆ ಆಳ್ಗಳು ಸಿಗಲ್ಲ, ಈಗ ಇಲ್ಲಿ ಬಳದು ಇದು ಮಾಡಿ ಸೀದಾ ಡೈರೆಕ್ಟ್ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಮತ್ತು ಈ ಈ ಕಡೆ ಆಕಳ ಮನೆ
ಇದು ಆಕಳದ ಮನೆ ಇದ್ರದ್ದು ಎಲ್ಲ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ ಸರ್.
ಇದ ಇದ್ರ ಪ್ಲ್ಯಾನ್ ಪ್ಲ್ಯಾನ್ ಮಾಡಿದ್ರೆ ಹೆಂಗೆ? ಹಾಂ
ಅಂದ್ರೆ ಈಗ ಕುರಿ, ಕೋಳಿ, ಮೀನ, ದನದ ಅಂದ್ರೆ ಒಂದು ರೈತರಿಗೆ ಏನೇ ಬೇಕು ಎಲ್ಲ ಹೊಲದಾಗ ಅವ್ನ ಇಂಟ್ರೆಸ್ಟ್ ಮಾಡ್ಕೊಂಡಂಗೆ ಸರ್.
ಹ್ಞೂ ಹ್ಞೂ ಒಂದು ಡಿಸೈನ್ ಇದು.
ಇದ್ರದ್ದೆಲ್ಲ ಒಂದು ಹಾ ಡಿಸೈನ್ ಪೂರ್ತಿ.
ಓಕೆ, ಮತ್ತು ಬೇರೆ ಥರ ಈ ಕಡೆ ಮಾಹಿತಿ ಕೊಡ್ತಾರೆ ನೀವು ಹತ್ರ?
ಇದು ಫೋಲ್ಡರ್ ಸರ್. ಹಾ, ಹಿತ್ತಲಲ್ಲಿ ಕೋಳಿ ಸಾಕಾಣಿಕೆ ಸರ್. ಈಗ ನಾವು ಇದು ಇರುತ್ತಲ್ಲ ಹಿತ್ತಲಲ್ಲಿ, ಅದು ಕೋಳಿ ಸಾಕಾಣಿಕೆ.
ಹಾಂ ಹೇಳಿ. ಹ್ಞೂ
ಇದು ನ್ಯಾಚುರಲ್ ಇನ್ಕ್ಯೂ ಅಂದ್ರೆ ಇದು ತತ್ತಿ ಇಡುತ್ತೆ ಸರ್.
ಹಾಂ ರೀ.
ಇನ್ಕ್ಯುಬೇಷನ್ ಅದನ್ನ ಮೊಟ್ಟೆ ಮಾಡ್ಬೇಕಲ್ಲ ಸರ್. ಈ ಕೋಳಿ ಕುನ್ಸೋದಾರ ನಮ್ಮ ಕಡೆ ಎಲ್ಲ ಅದು ತತ್ತಿ ಮಾಡೋದು, ಅದನ್ನ ಕೋಳಿ ಸಾಕಾಣಿಕೆ ಅದು ಇಲ್ಲಿ ಸ್ಟಾರ್ಟ್ ಮಾಡಿ ಮತ್ತು ಅದು ಮೊಟ್ಟೆ ಮಾಡಿ ಅದನ್ನ ಮರಿ ಮಾಡೋದು, ಮರಿ ಮಾಡಿ ಇದು ಸಿಸ್ಟಮ್ ಸರ್ ಇದು.
ಹಾಂ ರೀ. ಹ್ಞೂ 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 ಮತ್ತು ಈ ಸೈಡ್ ಸರ್?
ಇದೆಲ್ಲ ಹಾಂ ಇದು ಸರ್, ಇದು ದನ ಒಣಮೇವು ಅಂದ್ರೆ ಇದ್ರ ಸರ್. ಈಗ ಸೈಲೇಜ್ ಕಣಿಕೆ ಎಲ್ಲ ಇರುತ್ತಲ್ಲ, ಜೋಳದ ಕಣಿಕೆ ಎಲ್ಲ ಕಟ್ ಮಾಡಿ ಅದು ಸೈಲೇಜ್ ಪ್ರಿಪ್ರೇಷನ್ ಮಾಡೋದು.
ಹ್ಞೂ ಹ್ಞೂ
ಈ ಒಣಮೇವು ಹಸಿ ಇಲ್ಲ ಕೆಡಲ್ಲ ಸರ್, ಇದು ಇದು ಒಣಮೇವು ಕೆಡಲ್ಲ, ಅದು ಸ್ಟೋರ್ ಮಾಡಿ ಇಟ್ಟಿರ್ತಲ್ಲ ಕೆಳಗಡೆ.
ಜಾಸ್ತಿ ಕೆಡಲ್ಲ ರೀ ಅದು, ಕೆಡೋದಿಲ್ಲ. ಹ್ಞೂ ಹ್ಞೂ ಮತ್ತು ಯಾವ ಥರ ಅದಾವ ಇಲ್ಲಿ ಮೇವು ಇದು ಕಾಳುಗಳು?
ಕಾಳುಗಳು ಅವೆಲ್ಲ ಹಿಂಡಿ ಕಾಳುಗಳು.
ಹಾಂ ಇ ಹಾಂ ಸರ್. ಹ್ಞೂ ಇದು ಹೆಸರು ಕಾಳು ಅಂತ, ಹೆಸರು ಕಾಳು ತೌಡು ಅಂತ ಬರ್ತೈತೆ. ಹೆಸರು ಕಾಳಿಂದ ರಾಶಿ ಮಾಡಿರ್ತಾರೆ ಅದು ಇದಕ್ಕೆ ಸರ್ ಕುರಿಗಳಿಗೆ ಬರ್ತಾವ.
ಹ್ಞೂ
ಮತ್ತು ಹತ್ತಿ ಕಾಳು ಹಿಂಡಿ ಅಂತ ಬರುತ್ತೆ ಸರ್, ಹತ್ತಿ ಜಜ್ಜಿ ಕಾಳು ಬರ್ತೈತೆ ಸರ್ ಹಿಂಡಿ ಲಾಸ್ಟಿಗೆ.
ಹ್ಞೂ
ಮತ್ತು ಇದು ಅವಲಕ್ಕಿ ತೌಡು ಅಂತ ಬರ್ತೈತೆ ಸರ್, ಇದು ಭತ್ತದ ಅದು ಸರ್.
ಹ್ಞೂ ಹ್ಞೂ
ಮತ್ತು ಇದು ಶೇಂಗಾದ ಹಿಂಡಿ ಅಂತ ಸರ್. ಈ ಶೇಂಗಾ ಆದ್ಮೇಲೆ ಲಾಸ್ಟಿಗೆ ಹಿಂಡಿ ಬರ್ತಲ್ಲ ಸರ್ ಪುಡಿ, ಅದು ಪಿಲೇಟ್ಸ್ ಮಾಡ್ತಾರೆ.
ಇವೆಲ್ಲ ಕೋಳಿಗೆಲ್ಲ ಈ ದನಕರುಗಳ?
ಎಲ್ ಅಂದ್ರೆ ಎಲ್ಲದಕ್ಕೆ ಎನಿಮಲ್ ಸೈನ್ಸ್ಗೆ ಎಲ್ಲ ಸಿಸ್ಟಮ್ ಬರುತ್ತೆ.
ಹ್ಞೂ ಹ್ಞೂ
ಹಾಂ, ಇದು ಖನಿಜ ಮಿಶ್ರಣ ಅಂತ ಬರ್ತೈತೆ ಸರ್.
ಅಂದ್ರೆ ಈ ಥರ ಎಲ್ಲ ಥರ ಅದಾವ ಇಲ್ಲಿ ತೊಗರಿ.
ಹಾಂ, ಅಂದ್ರೆ ಎಲ್ಲ ಈಗ ಇದೆಲ್ಲ ಕೋಳಿಗೆ ಸರ್. ಇದು ಗೋವಿ ನುಚ್ಚಿಗೆ ದನಗಳಿಗೆ ಇರ್ತದೆ ಸರ್, ನುಚ್ಚು ಮಾಡಿ ಇಡ್ತಾರಂತಾರೆ ನಮ್ಮ ಕಡೆ, ಅದು ಸರ್ ಇದು ದನಗಳಿಗೆ.
ಸೊ ಮತ್ತು ಈ ಕಡೆ ಸರ್ ಪೈಪ್ ಮಾಹಿತಿ.
ಇದು ಹಸಿರು ಮೇವು ಅಂದ್ರೆ ನೀವು ಕೆಲವೊಂದು ಹಸಿರು ಮೇವದೊಳಗೆ ಕೊಡೋ ಇಲ್ಲಾರಂತ ಅಂಶ ಪ್ರೋಟೀನ್ ಅನ್ನ ಇದು ನಿಮ್ಗೆ ಇದು ಮಾಡುತ್ತೆ.
ಹಾಂ ಹಾಂ ರೀ. ಅಜುಲಾದಾಗ.
ಅಜ್ವಲದ ಎಸ್ಪೆಷಲಿ ಹಿಂದೂ ದನಗಳಿಗೆ ಕೊಬ್ಬಿನಾಂಶ ನಾರಿನಾಂಶ ಜಾಸ್ತಿ ಇರುವಂತ ಇದು ಇದು ಇದರಿಂದ ಹಾಲಿನ ಇಳುವರಿ ಸ್ವಲ್ಪ ಜಾಸ್ತಿ ಆಗುತ್ತೆ, ಜಾಸ್ತಿ ಇರುತ್ತೆ ಬರುತ್ತೆ.
ಹಾಂ ರೀ. ಜಾಸ್ತಿ ಬರುತ್ತೆ ಮೇವಿನಕಿಂತನೂ ಜಾಸ್ತಿ ಬ ಬರುತ್ತದ
ಅದು ಕೆಲವೊಂದು ಪ್ರೋಟೀನ್ ಅದರೊಳಗೆ ನಮ್ಮ ಸಿಗ ದನಗಳಿಗೆ ಜಾನುವಾರು ಸಿಗಲಾರ್ದಂತ ಇದು ಕೊಬ್ಬಿನಾಂಶ ನಿಮ್ಗೆ
ಸರ್. ಮತ್ತೆ ಜಾಸ್ತಿ ಮಾಡಲ್ಲ ರೀ ಅಜುಲ, ಈ ಭಾಗದಾಗ ಜಾಸ್ತಿ ಮಾಡಕ್ಕೆ ಹೋಗಲ್ಲ.
ಮಾಡಕ್ ಹೋಗಲ್ಲ. ಆಕ್ಚುಲಿ ಮಾಡಿದ್ರೆ ಮಾಡೋದು ಒಳ್ಳೇದು.
ಆಲ್ಮೋಸ್ಟ್ ಆಲ್ ಡೈರಿ ಇದ್ದವ್ರು ಅಷ್ಟೇ ಬರ್ತಾರೆ,
ಹಾಂ
ಹಾಂ ರೀ, ಮಾಡೋದು
ಮನಿ ಒಳಗೆ ಮಾಡಕ್ ಹೋಗೋದಿಲ್ಲ.
ಹಾಂ
ಮೇಂಟೆನೆನ್ಸ್ ಭಾಳ ಆಗುತ್ತೆ.
ಭಾಳ ಐತ್ರಿ.
ಹಿಂಡು ದನ ಅಷ್ಟೇ ಅಂತಲ್ಲ, ನಾರ್ಮಲ್ ದನ ತಿನ್ನಿಸ್ಬೋದು. ಏನು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಲುವಾಗಿ ಇದು ಮಾಡ್ಬಿಟ್ರೆ ಇನ್ನೂ ನಮ್ಮ ರೈತರಿಗೆ, ನಮ್ಮ ಇವ್ರಿಗೆ ಇನ್ನೂ ಅದರ ಬಗ್ಗೆ ಅಷ್ಟು ಒಂದು ಇದು ಇಲ್ಲ. ನಾವು ಎಷ್ಟು ಸಾಧ್ಯ ಆಗುತ್ತೆ ನಮ್ಮ ಡೈರಿಯಿಂದ, ನಮ್ಮ ಯೂನಿವರ್ಸಿಟಿ ಡೈರಿಯಿಂದ ಬಂದು ದೊಡ್ಡ ಪ್ರಮಾಣದಾಗ ನಾವು ಅಜೋಲ ಮಾಡಿದ್ದೀವಿ.
ಹ್ಞೂ ಹ್ಞೂ
ಯಾರೇ ರೈತರು ಬಂದು ಬೇಕಾದ್ರೆ ಬಂದು ಅದ್ರ ಮಾಹಿತಿ ಪಡ್ಕೊಂಡು ಡೆಮೋ ನೋಡ್ಕೊಂಡು ಹೋಗ್ಬೋದು.
ಹೌದಲ್ರಿ,
ಸುಮಾರು ಒಂದು ಇಪ್ಪತ್ತು ಗುಂಟ ಅಥವಾ ಒಂದು ಅರ್ಧ ಎಕರೆಯಷ್ಟು ನಾವು ಇದು ಮಾಡಿದ್ದೀವಿ ಒಂದು.
ಮಾಡಿದ್ರಿ.
ಹಾಂ,
ಅಂದ್ರೆ ನೀವು ಹೇಳೋದಪ್ಪ ಅಂದ್ರೆ ರೈತರು ಬಂದು ನಮ್ಮಲ್ಲಿ ಭೇಟಿ ಕೊಡ್ರಿ ಕೃಷಿ ಮೇಳಕ್ಕೆ, ಮಾಹಿತಿ ತಗೋದ್ರಿಂದ ನೀವು ಕೂಡ ಮಾಡ್ರಿ ಅಂತ ಹೇಳ್ತಾರೆ.
ಅದ್ರ ಮಾಹಿತಿ ತೊಗೊಳ್ರಿ, ಮಾಡ್ರಿ ಅಂತ ಹೇಳೋದು.
ಹಾಂ ಹಾಂ
ಅದ್ರದ್ದು ನಿಮ್ಗೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ನೀವು ಡೈರಿಗೆ ಕೆ ಎಮ್ ಎಫ್ಗೆ ಹಾಲು ಹಾಕ್ತಿರಲ್ಲ, ಅದ್ರೊಳಗೆ ಫ್ಯಾಟ್ನೆಸ್ ಜಾಸ್ತಿ ಇರುತ್ತೆ, ಬರುತ್ತೆ.
ಹ್ಞೂ ಜಾಸ್ತಿ ಬರುತ್ತೆ ಸರ್. ಖರ್ಚು ಏನು ಭಾಳ ಐತೇನ್ರಿ ಇದಕ್ಕೆ? ಇದು
ಏನು ಖರ್ಚಿಲ್ಲ, ಜೀರೋ ಬಿಡು. ಒಂದ್ಸರಿ ಪ್ರ ಇದು ಮಾಡಿದ್ರೆ ಶೆಡ್ ನೆಟ್ ಅಂತ ಬರುತ್ತೆ, ನೆರಳು ಇದ್ರ ಅದರೊಳಗೆ ನೈಂಟಿ ಪರ್ಸೆಂಟ್ ಶೆಡ್ ನೆಟ್ ಹಸಿರ್ದು, ಅದರೊಳಗಡೆ ನೀವು ಇದನ್ನ ಬೆಳೆಯಬಹುದು.
ಹ್ಞೂ ಹ್ಞೂ ಹ್ಞೂ
ಕೆಳಗಡೆ ಒಂದು ತಾಡ್ಪತ್ರ ಹಾಕಿ ನೀರಿನಲ್ಲಿ ಬರ್ ಬೆಳಿಬೋದು.
ನೀರಲ್ಲಿ ಮಾಡ್ಬೋದು
ನಿಮ್ಗೆ ಯಾವುದೇ ಥರ ನೋಡೋಕೆ ಆಮೇಲೆ ಅದ್ರ ಬಗ್ಗೆ ಏನೋ ಹೆಚ್ಚಿನ ಮಾಹಿತಿ ಡೈರಿ ಸಂಪರ್ಕ ಮಾಡ್ಬೋದು.
ಸರ್. ಮತ್ತೆ ನಿಮ್ಮ ಕಡೆ ರೈತರಿಗೆ ಏನು ಹೇಳ್ತೀರಿ? ಈಗ ಇದು ಈ ರೀತಿ ಮಾಡ್ತಾರಲ್ಲ, ಈಗ ಕೋಳಿ ಸಾಕಣೆ ಮಾಡ್ತಾರೋ ಆಕಳು ಮಾಡ್ತಾರೋ, ಅವ್ರಿಗೆ ಜಾಸ್ತಿ ನೀವು ಹೇಳಿಕೆ ಮಾಡ್ತಾರೆ ಇಷ್ಟಪಡ್ತೀರಿ?
ಹಾಂ, ಇಲ್ಲಿ ಬರೋರು ನೈಂಟಿ ಪರ್ಸೆಂಟ್ ಜನ ನೋಡಿ ಸುಮ್ಮನೆ ಹೋಗ್ಬಿಡ್ತಾರೆ. ಬಟ್ ಅದ್ರ ಬಗ್ಗೆ ಮಾಡಬೇಕು ಇಂಟ್ರೆಸ್ಟ್ನ ಸ್ವಲ್ಪ ಭಾಳ ಕಡಿಮೆ ಇರ್ತಾರೆ.
ಹಾಂ ರೀ.
ಅದಕ್ಕೆ ಸಾಧ್ಯ ಆದಷ್ಟೇ ನಿಮಗೆ ನಿಮ್ಮ ಲ್ಯಾಂಡು, ನಿಮ್ಮ ಆರ್ಥಿಕ ಪರಿಸ್ಥಿತಿ ಯಾವ ಥರ ಇರುತ್ತೋ ಅದ್ರ ಮೇಲೆ ನೀವು ಏನೇ ಮಾಹಿತಿ ಬಂದರೂ ಇಲ್ಲಿಗೆ ಸಿಕ್ಕೇ ಸಿಗುತ್ತೆ.
ಹ್ಞೂ ಹ್ಞೂ
ನೀವು ನೋಡಿ ಆಯ್ತು ಬಿಡು ಅಂತ ನೀವು ವಾಪಸ್ ಹೋಗ್ಬಿಟ್ರೆ ಅದ್ರ ನಿಮಗೆ ಇಲ್ಲಿ ಬಂದಿದ್ದಕ್ಕೂ ಏನೂ ಅನಿಸಲ್ಲ.
ಅಂದ್ರೆ ಈ ಮಾಡಿರೋ ಉದ್ದೇಶನ ಇಲ್ಲಿ ಬಂದು ನೋಡಿ ನೀವು ಕೂಡ ಮಾಡ್ಬೇಕು.
ನೋಡಿ ನಿಮ್ಮ ಜಾಗ ಎಷ್ಟೈತೆ, ನಿಮ್ಮ ಲ್ಯಾಂಡ್ ಎಷ್ಟಿದೆ, ನಿಮ್ಮ ಆರ್ಥಿಕ ಪರಿಸ್ಥಿತಿ, ನಿಮ್ಗೆ ದೊಡ್ಡ ಪ್ರಮಾಣ ಮಾಡ್ಬೇಕಂತೇನಿಲ್ಲ, ಚಿಕ್ಕದನ್ನು ಮಾಡ್ಬೋದು. ನಿಮ್ಮ ನಿಮ್ಮ ಇದಕ್ಕೆ ಮಾಡ್ಕೊಂಡು ಒಮ್ಮಕ್ಕಳೇ ಜಾಸ್ತಿ ಮಾಡೋಕ್ಕಿಂತ ಕ್ರಮೇಣ ಮಾಡ್ಕೊಂಡು ಹೋಗೋದು ಒಳ್ಳೆಯದು. ನಿಮಗೆ ಆಡು, ಕುರಿ, ಕೋಳಿ, ಹೈನುಗಾರಿಕೆ ಎಲ್ಲ ಪ್ರ ಮಾಹಿತಿನೂ ನಮ್ಮಲ್ಲಿ ಅವೈಲೇಬಲ್ ಇದೆ,
ಅಂದ್ರೆ ಏನಾದ್ರೆ ಜಾಸ್ತಿ ಜನ ಈಗ ಮಾರ್ಕೆಟಂಗಲ್ಲಿ ಯಾವತ್ತೂ ಬೇಕಾದ ವಸ್ತು ರೀ ಅವು.
ಬೇಕಾದಷ್ಟು.
ಮೊಟ್ಟೆ ಆಯ್ತು, ಕೋಳಿ ಆಯಿತು, ಮತ್ತು ಇವು ಆಕಳದು ಹಾಲು ಎಲ್ಲ ಬೇಕಾದ ವಸ್ತುಗಳೆಲ್ಲ.
ಹಾಂ ಹಾಂ ಅದಕ್ಕೆ ಎಸ್ಪೆಷಲಿ ಯುವಕರು ಇದು ಇದು ಸ್ವಲ್ಪ ಇದನ್ನು ಹೆಚ್ಚಿನ ಗಮನ ಅಂದ್ರೆ ಕಡಿಮೆ ಖರ್ಚಿನಲ್ಲಿ ಅದಕ್ಕೆ ಲಾಭ ಪಡೆಯುವಂಥ ಒಂದು ಇದು ಇದೆ, ಮಾಡ್ಬೋದು.
ಹಾಂ ಹಾಂ ಸರ್, ಎಷ್ಟು ಸಂಖ್ಯೆ ಕೊಡ್ಬೋದು ಜನಸಂಖ್ಯೆ ಕೃಷಿ ಮೇಳಕ್ಕೆ ಈ ಬಾರಿ ನಿಮ್ಮ?
ಲಾಸ್ಟ್ ಟೈಮು ಎಷ್ಟು ಲಕ್ಷ
ಅಬೌಟ್ ಟೆನ್ ಲ್ಯಾಕ್.
ಹಾಂ ರೀ. ಈ ಬಾರಿ ಸರ್ ಹೆಂಗೆ ಸೇಮ್ ಇದೆ ಅಲ್ಲ ಹೆಚ್ಚಿದೆ?
ಈ ಹೆಚ್ಚಿಗಿದೆ,
ಹೆಚ್ಚಿಗೆ ಇದೆ ಸರ್.
ಹೆಚ್ಚಿಗೆ ಐತ್ರಿ,
ಇಯರ್ಲಿ ಹೆಚ್ಚಿಗೆ ಹಾಕೋತಾನೆ ಹೊಂಟೈತಿ, ಕಡಿಮೆ ಅಂತ ಹೇಳಲ್ಲ.
ಕಡಿಮೆ ಅಂದ್ರೆ ಆಗಲ್ಲ ರೀ. Okay sir.
Okay, thank you.